ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. Super. ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಸೇ ಹಾಯ್ ಹಾಯ್ ಮಾ. ಸೊ ಇವತ್ತು ನಾವು ಬಂದೆ ನೋಡ್ರಿಪ್ಪ, ನಂಗೆ ಹುಷಾರಿದ್ದಕ್ಕೆ ನಾವು ಹಾಸ್ಪಿಟ್ಲಿಗೆ ಬಂದೇವಿ. ನಮ್ಮ ಊರಂತ ಇರುವಂಥ ಒಂದು ಹೆಬ್ಬಳ್ಳಿ ನಮ್ಮ ಅಜ್ಜಿ ಊರಿದೆ. ನಮ್ಮ ನಮ್ಮ ಅಜ್ಜಿಯನ್ನು ತೋರಿಸ್ತಾನೆ. ನಮ್ಮ ಅಜ್ಜಿಯಾರ ತವ್ರ ಮನೆ ಇದೆ, ಅಲ್ಲಿಗೆ ಬಂದೇವಿ ಈಗ. ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಚೀಟಿ ಮಾಡಿಸಿದ್ದೀವಿ. ಚೀಟಿ ಮಾಡಿಸಿ ಇನ್ನೂ ಪಾಳೆ ಭಾಳ ತೆಗಿತ್ತು, ಡಾಕ್ಟರ್ ಇನ್ನೂ ಬರೋದು ಭಾಳ ತೆಗಿತ್ತು. ಸೊ ಹಂಗಾರೆ ನಮ್ಮ ಅತ್ತಿಯಾರ ಮನೆಗೆ ಹೋಗಿ ಬಂದ್ರ ಅಂತೇಳಿ ನಮ್ಮ ಅಜ್ಜಿ ತವ್ರ ಮನೆಗೆ ಬಂದೇವಿ. ಇವ ನಮ್ಮ ಪ್ರೀತು ಅಂತ, ಸಾರಿ ಆದಿ ಅಂತಂತ ಹೇಳಿ. ಆದಿ, ಏನಾರ ಹೇಳ್ತೀಯಾ ನೀನನ್ನ? ನಾ ಒಂದ್ಸಲ ಈ ಮನೆ ಓಪನಿಂಗ್ ವ್ಲಾಗ್ ಹಾಕಿದ್ನಲ್ಲ, ಅದ ಮನೆಗೆ ಬಂದೇವಿ. ಸೊ ನಿಂಗೆ ನಾನು ನಿಮ್ಮ ಮನೆ ಓಪನಿಂಗ್ ಹಾಕಿದ್ನಲ್ಲ ವಿಡಿಯೋ, ನಿಮ್ ನೋಡಿ ಇಲ್ಲ?
ಹ್ಞೂ ಹ್ಞೂ
ಏನ ಏನು ಮಾಡಿ ಮತ್ತೆ ನೋಡಿ ಇಲ್ಲ? ಮಾತಾಡ.
ಹಾಂ.
ನಿಂದು ಯಾವ school?
Patil school.
Patil convent school. ಈ ಸಲ ಎಷ್ಟನೇ ನೀನು?
L K G.
L K ಜಿನ. So this is Preethu, sorry this is Aadi. ಇವ್ರ ಅಣ್ಣ ಪ್ರೀತು. ಪ್ರೀತು ಹೋದ್ನಾ?
ಇಲ್ಲ.
ಪ್ರೀತು ಇನ್ನೂ ಹೋಗಿಲ್ಲ. ಪ್ರೀತು ಇವತ್ತು ಪ್ರೀತುಂದು ಹುಟ್ಟಹಬ್ಬ, ಇವತ್ತೊಂದು ಬರ್ತಡೇ ಐತಿ. ಸೊ ಇವತ್ತೊಂದು ವ್ಲಾಗ್ ಮಾಡ್ಕೊಂಡ್ರೆ ಆತು, ಹುಷಾರಿಲ್ಲದಕ್ಕಂತೂ ಬಂದೇವಿ. ಹೆಂಗಂದ್ರು ಒಂದು ವ್ಲಾಗ್ ಮಾಡ್ಕೊಂಡ್ರೆ ಶೇರ್ ಮಾಡ್ಕೊಂಡ್ರೆ ಆತು ಅಂತೇಳಿ just I plan to make a vlog. So ನಿಮಗೆ I will show you something special, so come. ಮತ್ತೆ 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 ಸೊ ಇದ ಮನಿನ ನಾ ಈ ಮನಿ ಓಪನಿಂಗ್ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ ನಿಮಗೆ. ಸೊ ಇದು ಮಾಮ ಮಮ್ಮಿ ಬಂದಾರ. ಇದು ನಮ್ಮ ಅತ್ತಿ. ಸೊ ಮುಂದೆ ತೋರಿಸ್ತಾನಂತ ಯಾವ ಮನಿಪ ಅಂದ್ರೆ ಈ ಮನಿ ಓಪನಿಂಗ್ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದ ಇದ ಮನಿನ ನಮ್ಮ ಅಜ್ಜಿ ತವರ ಮನಿ. ಇದು ನಮ್ಮ ಅತ್ತಿ. ಮೊದ್ಲೇಕೊಂದು ಬಾವಿ ಇತ್ರಿ, ನಮ್ಮ ಅಜ್ಜಿ ಹೇಳ್ತಿರ್ತಾಳ ಇಲ್ಲೊಂದು ಬಾವಿ ಇತ್ತಂತಂತೇಳಿ. ಇವಾಗ ಕಾಳಮ್ಮನ ಗುಡಿ ಅಲ್ಲಿ ಮ್ಯಾಲ ತೋರಿಸ್ತಾನಂತ ಬರ್ರಿ. ಅಲ್ಲಿ ಕಾಣತ್ತಲ್ಲ ಅದು ನಮ್ಮ ಅತ್ತಿಯಾರ ಮನಿ, ಇದು ನಮ್ಮ ಸಣ್ಣ ಅಜ್ಜರ ಮನಿ, ರಾಮಣ್ಣ ಮನಿ. ಇಲ್ಲಿ ಬರ್ತಾರಲ್ಲ ನಮ್ಮ ಮಾಮ ತೋರ್ಸಂತಾನೆ. ಆ ಎತ್ತಿನ ಹಿಂದ್ಗಡೆ ಒಂದು ಸಣ್ಣ ಮನಿ ಐತಲ್ಲ, ಅಲ್ಲೇ ನಮ್ಮ ಅಮ್ಮನ ಅಕ್ಕ ಇದ್ಲರಿಪ್ಪ, ಕುಮ್ಮಮ್ಮ ಅಂತಂತೇಳಿ, ಕುಮ್ಮಮ್ಮನ ಮನಿ ಇದೀಗ. ಆ ಮನ್ಯಾಗ ಏನೈತಮ್ಮ ಸಾಮಾನು ಏನ್ರಿ ಇಟ್ಟಿರ್ಯಾ? ಏನಿಲ್ಲ. ಇದು ನಮ್ಮ ಮಾಮ, ನಮ್ಮ ಸೋದರ ಮಾವನ ಲಗ್ನದಾಗ ತೋರ್ಸಿದ್ನಲ್ಲ, ಅವಾಗ ನಮ್ಮ ಮಾಮನ ಮದ್ವೆ ಮಾಡಕ್ ಬಂದಿದ್ದ ಆಚಾರ ಸಮಯ ಆಗಿ. ಅವ್ರು ಇವರು ನಮ್ಮ ಮಾಮಾರು, ನಮ್ಮ ಅಜ್ಜಿ ತಮ್ಮನ ಮಗ.
ಇದೈತಿಲ್ರಿ ನಮ್ಮ ಇದನ್ನ ತೋರ್ಸೇನಿ ಒಂದ್ಸಲ ನಮ್ಮ ನೀವು ನಮ್ಮ ಇವ್ರು ನಮ್ಮ ಮಾಮಾರ ಮನೆ ಓಪನಿಂಗ್ ಮ್ಯಾಗ. ಇದೇನೈತಲ್ಲ ನಮ್ಮ ನಮ್ಮ ಅಜ್ಜಿ ಅದಾರಲ್ಲ, ನಮ್ಮ ಅಜ್ಜಿನ ನಿಮ್ಗೆ ತೋರ್ಸೇನಿ. <laughs> ಸಾರಿ, ನಮ್ಮ ಅಜ್ಜಿ ನೋಡಿರ್ತಿರಲ್ಲ, ನಮ್ಮ ಅಜ್ಜಿ ಯಾರ ಅಪ್ಪನ ಸಮಾಧಿ ರೀ ಇದು. ನಮ್ಮ ಅಜ್ಜಿ ಯಾರ ಅಪ್ಪನ ಸಮಾಧಿ ಇದೆ. ನಮ್ಮ ಅಜ್ಜಿಯಾರ ಅಜ್ಜನ ಸಮಾಧಿ ನೋಡ್ರಿ. ನಮ್ಮ ಅಜ್ಜಿಗೆ ಈಗ ಎಪ್ಪತ್ತೈದು ವರ್ಷ, ಅವ್ರ ಅಜ್ಜನ ಸಮಾಧಿ ಇದು. ನಮ್ಮ ಅಜ್ಜಿಯಾರ ಅಜ್ಜ ಮಾಣಪ್ಪಜ್ಜ, ಇದು ಮಾಣ ಅಜ್ಜ ಅಂತಂತೇಳಿ ಮಾಣಪ್ಪಜ್ಜನ ಸಮಾಧಿ ಇದು. ಬಲವಂತ ಸ್ವಾಮಿ ಸಮಾಧಿ, ಬಲವಂತ ಸ್ವಾಮಿ ಇದು. ನಮ್ಮಮ್ಮ ಎಲ್ಲ ಕತೆ ಹೇಳ್ತಿರ್ತಾಳೆ ಇದ್ರದ್ದು. ಅಜ್ಜನ ಈ ಅಜ್ಜನ ಹೆಂಗೆ ಹೆಂಗೆ ಮುಚ್ಚಿದ್ರು, ಹೆಂಗಿಲ್ಲ, ನಾವು ಸತ್ತ ದಿನ ಏನಾಗಿತ್ತು ಏನಿಲ್ಲ, ಕಟನ್ ಕಟ್ಟಿ ಹನ್ನೊಂದುವರೆಗೆ ಸಾಯ್ತಾನಂತ ಅಂದಿದ್ನಂತ ಸೋಮವಾರ ದಿನ. ಇದನ್ನೆಲ್ಲ ಕತೆ ಹೇಳ್ತಿರ್ತಾಳೆ. ಆಮೇಲೆ ಆಕಿ ನಮ್ಮಮ್ಮ ಅಂತಿರ್ತಾಳೆ, ಯಪ್ಪ ನೀ ಎಲ್ಲರ ಚಲೋ ತಮಗೆ ನೌಕರಿ ಹತ್ತಿದಪ್ಪ ಅಂದ್ರೆ ನಮ್ಮ ಪಾಕ್ ಸ್ವಲ್ಪ ಹಿಂಗೆ ನಾಲ್ಕು ಹಿಂಗೆ ಹಿಂಗೆ ಹಾಕ್ಯಾರಲ್ಲ ಮ್ಯಾಲೆ ಪತ್ರಾಸ ತಗಡ್ ಹಾಕಿ ನಮ್ಮಪ್ಪಾಗ ಒಂದು ಸ್ವಲ್ಪ ನೆರಳು ಮಾಡಪ್ಪ, ನಮ್ಮಪ್ಪ ಕನಸನ್ನ ಬರ್ತಾನೆ ಹಗಲೆಲ್ಲ ಅಂತಂತೇಳಿ ನಮ್ಮ ಅಜ್ಜಿ ಅಂತಿರ್ತಾಳೆ. ಸೊ ಇದು ನಮ್ಮ ಅಜ್ಜಿಯ ಅಪ್ಪನ ಸಮಾಧಿ, ಅದು ಅಜ್ಜನ ಸಮಾಧಿ. ಸೊ ನೋಡಿದಿರಲ್ಲ, ಈಗ ಬಾಜುಕ ಇದು ನಮ್ಮ ಅಜ್ಜಿ ಅಜ್ಜಂದು, ಈ ಕಡೆ ಅಜ್ಜಂದು, ಇದು ಅಪ್ಪರ ಸಮಾಧಿ. ಇಲ್ಲಿ ಬಾಜುಕ್ ಇರೋದು ಕಾಳಮ್ಮನ ಗುಡಿ. ಇದು ಎಲ್ಲೇ ಐತಪ್ಪ ಅಂತಂದ್ರೆ ತಡೆ ತೋರಿಸ್ತಾನಂತೆ. ಇದು ಹೆಬ್ಬಳ್ಳಿ ಊರು, ಇದಿಷ್ಟು ಇದಿಷ್ಟು ಹೆಬ್ಬಳ್ಳಿ ಊರು. ಇದು ಹೆಬ್ಬಳ್ಳಿ ಒಳಗೆ ವೆರಿ ಫೇಮಸ್ ದೇವಸ್ಥಾನ ಇದೆ, ಗೋಂದಾವಲೇಕರ್ ಅಜ್ಜರ ದೇವಸ್ಥಾನ ಅಂತಂತೇಳಿ, ಚೈತನ್ಯ ಆಶ್ರಮ. ಸೊ ಅಲ್ಲೇ ಅದರಂತೆ ಕಣ ಐತಿ. ಇದು ಫಸ್ಟ್ನೇ ಸ್ಟಾಪ್, ಇದು ಧಾರವಾಡದಿಂದ ಬರುವಾಗ ಫಸ್ಟ್ನೇ ಸ್ಟಾಪ್. ಅಲ್ಲಿ ಝೂಮ್ ಮಾಡ್ತಾನೆ ತಡೀರಿ, ಅದು ಕಾಣಿಸ್ಬೋದು. ಅಲ್ಲಿ ಝೂಮ್ ಮಾಡ್ಸಿದ್ರೆ ಕ ಕ್ಲಿಯರ್ ಕಾಣಿಸ್ಬದ್ಲು. ಬಟ್ ಧಾರವಾಡದ ಆಕಾಶವಾಣಿ ಕಂಬ ಕಾಣುತ್ತಲ್ಲೇ ನಿಮ್ಗೆ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಒಳಗೆ ಕಾಣಿಸ್ಬದ್ಲು. ಬಟ್ ಇದು ಆಕಾಶವಾಣಿ ಕಂಬ ಕಾಣುತ್ತಿ. ಧಾರವಾಡದಿಂದ ಹಿಂಗೆ ಹಿಂಗೆ ಬರುವಾಗ ಫಸ್ಟ್ನೇ ಹತ್ತದನ್ನ ಈ ಫಸ್ಟ್ನೇ bus stop Hebballi bus stop. ಅದ್ರಂತೆ ನೋಡಿದ್ರಪ್ಪ ಅಂದ್ರೆ ಇಲ್ಲಿ ಕಾಣ್ತೈತ್ರಿ. ಯಾರಾದರೂ ಹೆಬ್ಬಳ್ಳಿ ಯಾರಿದ್ರಪ್ಪ ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ನಮ್ಮ ನಮ್ಮ ಅಜ್ಜಿಯ ಅಪ್ಪ ಮ- ಅಜ್ಜನ ಮತ್ತು ಅಪ್ಪನ ಸಮಾಧಿ. ಇದು ಕಾಳಿಕಾದೇವಿ ದೇವಸ್ಥಾನ. ಮೊನ್ನೆ ಮೊನ್ನೆ ಜಾತ್ರೆ ಆತ ಮಾ ಇದ್ರ ಇದ್ರೊಳಗೆ ಯಾವ್ದದ ಗೌರಿ ಹುಣ್ಣಿಮ್ಯಾಗ. ಈ ಕಾಳಮ್ಮ ಕಾಳಮ್ಮ ರೀ. ಈ ರೀತಿ ಕಾಣತ್ತಾನೆ ಮಾಮ. ಮತ್ತ ನಮ್ಮ ಮಾರ ಮಾಡ್ತಾರೆ ಪೂಜಾಕಿರ. ಇಲ್ಲೇ ಅಮ್ಮ ಅಂತಿರ್ತಾರ ಮಾಮ, ಇಲ್ಲೆಲ್ಲೇ ಅವ್ರ ಕಾಕಾ ದೊಡ್ಡಪ್ಪಗಳದು ಸಮಾಜ ಐತೆ ಅಂತ ಅಂತ ಹೇಳಿ. ಹಾ, ನಮ್ಮ ಈ ಅ- ಅಮ್ಮ ಶಾಂತಮ್ಮರ ಕಾಕಾ ದೊಡ್ಡಪ್ಪಗಳ ಸಮಾಧಿ ಐತೆ ಅಂತಿಲ್ಲ ಇಲ್ಲಲ್ಲೇ.
ನಾವು ನೋಡ್ಕೊರಿ, ಇದು ಶ್ರೀ ಕಾಳಿಕಾದೇವಿ ದೇವಸ್ಥಾನ. ಇದು ಅಜ್ಜಿ ಅಪ್ಪನದ್ದು, ಇದು ಅಜ್ಜಿ ಅಜ್ಜನದ್ದು, ಅಂದ್ರೆ ನಮ್ಮ ಅ- ಅಮ್ಮನ ಅಪ್ಪ ಅಪ್ಪಂದ ಮತ್ತು ಅಜ್ಜನ ಸಮಾಧಿ. ಸೊ ಬರ್ರಿ ಹೋಗುಮಂತ. ಇದು ಆ- ಆಗಲೇ ಆದಿ ಅಂತ ಹೋದ. ಇದು ಪ್ರೀತು ಅಂತಂತೇಳಿ ನಮ್ಮ ಅಮ್ಮನ ಮಗ. ನಿನ್ನೆ ಕ್ಲಾಸ್ ಮಾನಿಟರ್ ಆಗಿ ಏನು ನಾನು ನಾನು ಸೆವೆಂತ್ ಇದ್ದಾಗ ಇದಾಗಿದ್ದೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದೆ, ಪ್ರಧಾನಮಂತ್ರಿ ಕ್ಲಾಸಿಗೆ ಸೆವೆಂತ್ಕ್ಕೆ. ಇವತ್ತಿನ ಬರ್ತಡೇ ರೀ, ಅಷ್ಟು ವಿಶ್ ಮಾಡ್ರಿ ಪ್ರೀತಮಗೆ. Happy birthday Preethu. ನಮಗೆ ಗೊತ್ತಿದ್ದಿಲ್ಲ ಮೊದಲೇ ಮೊದಲು ಮೊದಲೇ ಕಣ, ನಾವು ಇಲ್ಲಿ ಬಂದಾಗ ಗೊತ್ತಾಗಿತ್ತು. ಸೊ ಪ್ರೀತು, ಇವರೆಲ್ಲ ನಿಮ್ಮ ನಿಮ್ಮ ಕ್ಲಾಸ್ಮೇಟ್ಸಾ? ಹಾಂ, ಮತ್ತೆ ಸುಮ್ಮನೆ ಕುಂತಾರ ಫ್ರೆಂಡ್ಸ್ ಅಷ್ಟೇ. ಆದ್ರೆ ಸ್ಕೂಲ್ ನಿಮ್ಮ ಸ್ಕೂಲ್ ಅಲ್ಲ, ನಿಮ್ಮ ಸ್ಕೂಲ ಹಂಗನ? ಅಂದ್ರೆ ಇವತ್ತು ನೀನು ನಿನ್ನ ಹುಟ್ಟ ಬಿದ್ದದಕ್ಕೆ ಹೆಂಗೆ ಹಾಕೊಂಡು, ನಿಂದು ಇವತ್ತು ಬರ್ಡೇ ಇದ್ದದಕ್ಕೆ ಹೆಂಗೆ ಹಾಕೊಂಡು ಇಷ್ಟು.
A few minutes later.
So mummy ಇಲ್ಲೇ ಬಂದ್ರಿಪ್ಪ.
ಕಾರ್ಡ್ ಕೊಟ್ಟು ಹೋಯ್ತು. ಮತ್ತೆ ಹೋಗ್ಬೇಕಂತ ಎರಡು ನೂರು ರೂಪಾಯಿ ಅದಕ್ಕೆ ಇಲ್ಲಿ ತೊಗೊಂಡು ಹನ್ನೊಂದು ಗಂಟೆಗೆ ಬಾ ಅಂದ್ರೆ.
ನಡಿ, ನಾ ವಾಪಸ್ ಬರಕತ್ತಿದ್ದೆ ಅದಕ್ಕೆ.
ಮತ್ತೆ ಕುಂದ್ರ ಹೇ
ನಾನು ಹಂಗಾರ ಅಲ್ಲೇ ಹೋದ್ಬಿಡಕ್ ಮಮ್ಮಿ ಅಂತ ನಾ ಮಾಡಿ ನಾ ಅಲ್ಲಿ ಅವ್ರ ಮನ್ಯಾಗ ಕುಂತಿದ್ದೆ.
ಬಾ. ಅತ್ತಿಗೆ ಅಕ್ಕಾಗ ಹೇಳಿ ಬಂದಾನೆ ಅಕ್ಕಾಗ.
ನೀ ಎದಕ್ಕೆ ಹೋಗಿದ್ದಿ?
ನಾಷ್ಟ ಮಾಡಿ ಹೋಗಂತ್ರ ಅಂದವ್ರು ನನಗೆ ಅಂತ ನೋಡು, ಕಾಡಲಿಲ್ಲ ನೋಡುದಿಲ್ಲ ಅಂತಾರ.
ಹ್ಞೂ, ಇರ್ಲಿಪ್ಪ, ಹೋಗ್ಕೊಂತ್ರಾತಲ್ಲಿ ಅದಕ್ಕಂತ ನಿಖಿ ಅಲ್ಲಿ ಹೋದ್ಲ ಅಂತ ನಾ ಅಲ್ಲಿ ಮ- ಆ ಕಡೆ ಆ ಕಡೆ ಮನಿಗೆ ಹೋಗಿ ಕಾಳಂಗುಡಿಗೆ ಹೋಗಿ ಬರ್ಕೊಡ್ಲಿ ನೀ ಇಲ್ಲ ಇಲ್ಲ.
ನಾ ಹಂಗ ಓಡಿ ಹೋದ್ ಮತ್ತೆ ಬಡ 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 ಹೋಗಿ. ನಾ ಹೋಗಿಂತ ರೊಕ್ಕನೂ ಓದಿಲ್ಲ ನಾನು. ಹ್ಞೂ, ಮತ್ತೆ ಹೋದೆ, ಹೋಗಿ ಸುಮ್ಮನೆ ಗಂಟೆ.
One hour later.
So ಇಲ್ಲಿ ಎಲ್ಲಿ ನೋಡ್ತೀರ ಅಲ್ಲಿ ಗುಡಿಗಳು ಅರಿ ಬರೇ. ಸೊ ನಾನು ನಮ್ಮ ಮಮ್ಮಿ ಈಗ ಹೊಳ್ಳಿ ಹೊಂಟೇವಿ. ಅಲ್ಲಿ ನಮ್ಮ ಅವ್ರ ಮನೆಯಿಂದ ಊಟ ಗೀಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೊಳ್ಳಿ ಹೊಂಟೇವಿ ಏರಿಯಾದಾಗನ. ಅಲ್ಲೊಂದು ಮನೆ ತೋರ್ಸಂಬರ್ರಿ, ಭಾರಿ ಚಂದ ಐತೆ ಮನೆ ಮುಂದೆ. ಇಂಥವು ಈಗ ಹಳ್ಳಿ ಮನೆಗಳೆಲ್ಲ ಕಡಿಮೆ ಆಗತ್ತಾವ್ರಿ. ಎಲ್ಲರೂ R C C R C C ಅಂತೇಳಿ ಆರ್ ಸಿ ಸಿ ಹಾಕೊಂತ ನಿಂತು ಬಿಟ್ರ. ಈ ಮನೆಗೆ ಈ ಮನೆಗೆ ಎಷ್ಟು ಡಿಫ್ರೆನ್ಸ್ ಐತೆ ನೋಡ್ರಿ. ಇದೀಗ ಆಧುನಿಕ ಮನೆ ಇದೆ, ಆಧುನಿಕ ಶೈಲಿಯ ಮನೆ. ಇದು ಹಳೆ ಕಾಲದ ಮನೆ, ಮಡ್ಗಿ ಮನೆ ರೀ ಇದು, ಪೂರ್ತಿ ಕಟ್ಟಿಗೆ ಮಣಿನ ರೀ. ಬಾಕಲಾಗ ಜೋಳದ ಕಡ್ಲಿ ನಿಟ್ಟು ನಿಟ್ಟಂದ್ರೆ ಅದು ಚೀಲಗಳು ಮಣಿಗಳು ಒಂಥರ ನೋಡಕ್ಕೆ ಚಂದ ಭಾಳ ಇಂಥ ಮಣಿಗಳು. ಅದಕ್ಕೆ ತೋರಿಸ್ತಾನಂತ ಮಣಿನ. ಎಲ್ಲಿ
One hour later.
ಒಂದು ಇಂಜೆಕ್ಷನ್ ಮಾಡಿದರೆ ಈಗ ರಕ್ತ ಚೆಕ್ ಮಾಡಕತ್ತಾರ. So I am going to give my blood. So ಭಯ ಆಗತ್ತೈತಿ, ಬಟ್ ಡಾಕ್ಟರ್ ಮಾತ್ರ ಭಾರಿ ಮಸ್ತ್ ಅದಾರ ರೀ. ನಮ್ಮ ಅಜ್ಜಿ ಇಲ್ಲಿ ಕಾಯಂ ತೋರಿಸ್ತಾರೆ. ಈ ಡಾಕ್ಟರ್ ಅಜ್ಜ ಅಂದ್ರೆ ಅವ್ರ ಅಪ್ಪಾಜಿಯರ ಅಪ್ಪ, ನಮ್ಮ ಅಜ್ಜಿಯ ಅಪ್ಪ ಕ್ಲೋಸ್ ಫ್ರೆಂಡ್ಸ್ ರೀ. ಸೊ ನಮ್ಮ ಅಜ್ಜಿ ಭಾಳ ಕತಿ ಇಲ್ಲಿ, ಯಾಕೆ ನಮ್ಮ ಅಜ್ಜಿನೂ ಇದ ಊರ್ನಾಕಣ. ಬ್ಲಡ್ ತಕೊಂಡ್ಬಿಟ್ರೆ
ಬೇಡ ಬೇಡ, ಮೂವತ್ತರಂಗ ಎರಡು ಡಜನ್ ಕೊಡು.
ಮೂವತ್ತ ಮೂವತ್ತೆರಡು ಅಂತಾರ ನನ್ನ ಪಾಪ.
ನೀವು ಒಂದು ಡಜನ್ ಬೇಡಪ್ಪ. ಮೂವತ್ತರಂಗ ಮೂವತ್ತರಂಗ ಕೊಡು ಎರಡು ಡಜನ್.
ತಗೋ ಪಟ್ನ ತಗೋ. ಹ್ಞೂ,
ಒಂದು ಡಜನ್ ನೀ ಬೆಂಗ್ಳೂರಿಗೆ ಹೋಗಿ, ಒಂದು ಡಜನ್.
ಅಪ್ಪ ತಗೊಂಬಂದ.
ಅವನ ಯೂಟ್ಯೂಬರ್, ಅವ ಯೂಟ್ಯೂಬರ್ ಫೋನ್ಯಾಗ ಇದು ನೋಡು.
ನಾ ಇದ್ರೊಳಗೆ ಮಾಡ್ತಾನೆ ರೀ, ಅಲ್ಲಿ ಹಾಕ್ತಾನೆ, ಯೂಟ್ಯೂಬ್ನಾಗ ಹಾಕ್ತಾನೆ. ನಿಮ್ದೇನು ಮಾಡ್ಕೊಂಡಲ್ರಿ, ನಮ್ಮ ಮಾಡ್ಕೊಂಡ್ರಿ.
ಗಾಡಿ.
ಏನು ಮಾಡಿದ್ರು ನಮ್ಗೆ ಎದ್ರ ಕಿಲ್ಬಿಟ್ಟು ಅದಿಲ್ಲ.
ಇಲ್ರಿ, ಈಗ ಏನಾಯ್ತಪ್ಪ ಅಂತಂತಂದ್ರೆ ಅಲ್ಲಿ ಹೋಗಿದ್ನಲ್ಲ ಹಾಸ್ಪಿಟ್ಲಿಗೆ, ಈಗ ಒಂದು ಗಜ ರಕ್ತ ತಕೊಂಡ್ರೆ ಇನ್ನೂ ರಕ್ತದ ರಿಪೋರ್ಟ್ ಬರ್ಬೇಕಪ್ಪ ಅಂದ್ರೆ ಇನ್ನೊಂದು ಒಂದು ತಾಸು ಎರಡು ತಾಸು ಅಂತ.
ಇದು ಕೊಡ್ರಿ ಚಲೋ ಎರಡು ಡಜನ್ ಮೂರು ಡಜನ್, ಒಂದ್ ಡಜನ್ ಬೇರೆ, ಒಂದ್ ಡಜನ್ ಬೇರೆ.
ಸೊ ಅಲ್ಲಿ ಮಟ್ಟ ಕುಂತ ಏನು ಮಾಡೋದು, ನಮ್ಮ ಕಾಕಾರ ಮನೆ ಇಲ್ಲೇ ಐತಿ, ನಮ್ಮ ಕಾಕಾರ ಮನೆಗೆ ಹೋದ್ರ ಅಂತ ಅಂತೇಳಿ.
ಇದು ಉಳ್ಕಿಗೋಲ್ ತಗೋ ಸೆಲೆಕ್ಟ್ ಆಗ್ಯಾನ ಮತ್ತೆ ಹಾಗೆ ನಾಲ್ಕು ವರ್ಷ.
ಸೊ ನಮ್ಮ ಕಾಕಾರ ಮನೆಗೆ ಹೋಗೋಣ ಅಂತಂತೇಳಿ ಮತ್ತೆ ಅಲ್ಲಿ ಖಾಲಿ ಕುಂದ್ರದೇನು ರೀ, ಬೆಳಗ್ಗೇನು ಖಾಲಿ ಕುಂದ್ರದೇನು ಅಂತಂತೇಳಿ ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿದ್ದೀವಿ. ಈಗೇನು ಖಾಲಿ ಕುಂದ್ರದು ಅಂತಂತೇಳಿ ನಮ್ಮ ಹೆಬ್ಬಳ್ಳಾಗಂತೂ ಫುಲ್ ನಮ್ಗೆ ನಮ್ಮ ಮಂದಿನ ಐತಿ ಸಿಕ್ಕಾಪಟ್ಟೆ.
ಇದು ಒಂದೊಂದು ಹಂಗೆ ಬೇರೆ, ಇದಕ್ಕೆ ಇಷ್ಟು ಅವ್ನು ಇಡು ಹೇಳ್ತಾನೆ ಹಂಗಿಂದ ಇಷ್ಟು
ಸೊ ಭಾಳ ಅಂದ್ರೆ ಭಾಳ ಮಂದಿ, ಯಾಕಂದ್ರೆ ನಮ್ಮ ಅಜ್ಜಿನೂ ಹೆಬ್ಬಳ್ಳಿ ಹಾಕಿನ, ನಮ್ಮ ಅಜ್ಜಿ ಮೈದ್ನ ಹೆಂಟ, ನಮ್ಮ ಸಣ್ಣ ಅಜ್ಜನ ಹೆಂಡ್ತಿನೂ ಹೆಬ್ಬಳ್ಳಿ ಹಾಕಿನ, ಮತ್ತು ನಮ್ಮ ಸಣ್ಣ ಅಜ್ಜನ ಸೊಸ್ತ್ಯಾರು ಇಬ್ಬರು ಅಂದ್ರೆ ನಮ್ಮ ದೊಡ್ಡವ ನಮ್ಮ ಅಂಟಿ ಕೂಡ ಇಲ್ಲಿ ಅರಣ. ಸೊ ಹೆಬ್ಬಳ್ಳ ಸಿಕ್ಕಾಪಟ್ಟೆ ಮಂದಿ ಐತಿ. ಹಾಗಾಗಿ ಸೊ ನಮ್ಮ ಕಾಕಾನು ಮತ್ತೆ ಬಂದು ಇಲ್ಲೇ ಅದಾನ. ಸೊ ನಮ್ಮ ಕಾಕಾರ ಮನೆಗೆ ಹೋದ್ರ ಅಂತೇಳಿ ಜಸ್ಟ್ ಪ್ಲ್ಯಾನ್. ಸೊ ಎಸ್ಟರ್ಡೇ ಅವ್ರು ಒಂದು ಹೊಸ ಇದನ್ನು ತೊಗೊಂಡಾರ, ಗಾಡಿ ತೊಗೊಂಡಾರ, ಅದ್ರ ಪೂಜೆಗೆ ಬಾ ಅಂದ್ರೆ ಬಟ್ ನಂಗೆ ಹುಷಾರಿಲ್ಲ, ನಾವು ಬಂದಿದ್ದಿಲ್ಲ. ಮತ್ತು ಇವತ್ತು ನಾ ಇಲ್ಲಿ ಫಳ ಬರೋದಿತ್ತು. ಸೊ that's why ಈಗ ಹೊಂಟೇವಿ ನಮ್ಮ ಕಾಕಾರ ಮನೆಗೆ. ಬರ್ರಿ, ಚೆನ್ನಾಗಿ ಮಾತಾಡ್ನಿರ ಗೊತ್ತಿಲ್ಲ, ಏನು ಕಾಣಿಸ್ಬಾರ್ದು ಕ್ಯಾಮ್ರಾದಾಗ. ಆ ಆಟೋದೊಳಗೆ ಅನಾರಂತಕ್ಕೆ ಬಾಳೆಹಣ್ಣು ತೊಗೊಂಡು
ಪಾಪ ಎರಡು ಹಂಗೆ ಕೊಟ್ರ
ತಡ್ರಿ, ಇಲ್ಲಿ ಒಂದು ಆಗ ತೋರ್ಸನ್ ನಂಬಿದನ ಗುಡಿ ಸಾಮಾಡವ ಇಲ್ಲೇ.
ಹೋಗುನ ಒಳಗಟ್ಟ ಎರಡು ನಿಮಿಷ ಹೋಗು ಬಾ, ಚಂದ ಐತಿ.
ಎಲ್ಲಿ ಚಂದ ಐತಿ, ಇಲ್ಲೇ ಇಲ್ಲೇ ಚಂದ ಕಾಣತೈತಿ.
ನಡಿ.
ತಪ್ಪತ್ ತಪ್ಪತ್ ಅಲ್ಲಿ ಹೋಗ್ಬರುಂಬ ಮೊದ್ಲಕ್ಕೆ. ಹಂಗ ಕೆಳಗತ್ತೆ ಹೋದ್ರೆ ನಮ್ಮ ಅಜ್ಜಿ ಕಲ್ತಂತ ಶಾಲೆ ಐತ್ರಿ ಅಲ್ಲಿ ಸರ್ಕಾರಿ. ಅಲ್ಲಿ ಬೋರ್ಡ್ ಕಾಣಕತ್ತೈತಿ, ನಿಮಗೆ ಕಾಣಿಸಂಗಿಲ್ಲ ಕ್ಯಾಮ್ರಾದಾಗ. ಇಲ್ಲೊಂದು ದೊಡ್ಡ ಗುಡಿ ಐತ್ರಿ ಇಲ್ಲಿ ಹೆಬ್ಬಳ್ಳಾಗ. ಅಂದ್ರೆ ಈ ದೊಡ್ಡ ಗುಡಿ ಫೇಮಸ್ ಇದು ವೆಂಕಟರಮಣ ಗುಡಿ ಅಂತಂತೇಳಿ.
ನೋಡ್ಲಿ, ಯಾವ ಏನಪ್ಪ ಗಂಟ್ರಮ್ಮ
ಇದು ವೆಂಕಟರಮಣ ಗುಡಿ ದೊಡ್ಡ ಗುಡಿ ಇತ್ತಿಲ್ಲ ವೆಂಕಟರಮಣ ಗುಡಿ. ಅದನ್ನ ಅಂದ್ರೆ ಇದಿಷ್ಟು ಏನು ಕಾಣತ್ತಲ್ಲ, ಇದಿಷ್ಟು ಕಾಲಮ್. ಇಲ್ಲಿ ದೊಡ್ಡ ಗಾಡ್ ಇತ್ತು, ಎಂಥ ಗಾಡ್ ಅಂತ ಅಂದಿರಿ, ದೊಡ್ಡ ಮನೆ ಇತ್ತು. ಯಾರು ಇರ್ತೀರಿ ಮತ್ತು ಹೆಬ್ಬಳ್ಳಿಯಾರು ಮತ್ತು ಈ ಗುಡಿ ನೋಡ್ದಾರಕ್ಕೆ ಅದು ಅಷ್ಟ ಅರ್ಥ ಆಕತಿ. ದೊಡ್ಡ ಗುಡಿ ಇತ್ತು ಇಲ್ಲಿ. ನಮ್ಮ ಅಜ್ಜಿ ಭಾಳ ಇಲ್ಲಿ ಕತಿ ಎಲ್ಲ ಹೇಳ್ತಿರ್ತಾಳೆ. ಅಲ್ಲಿ ಹೋದ್ರೆ ನಮ್ಮಮ್ಮ ಶಾಲೆ, ನಾವು ನಮ್ಮಮ್ಮ ಕಲ್ತಂಥ ಶಾಲೆ, ನಮ್ಮ ಅಜ್ಜಿ ಕಲ್ತಂಥ ಶಾಲೆ. ಇದು ದೊಡ್ಡ ಗುಡಿ ಇತ್ತಿಲ್ಲಿವ.
ಇದೇನ್ ಮಾಡ್ತಾರಪ್ಪ ಕಾರ ನೋಡೇನ್ ಮತ್ತೆ ಇಲ್ಲೇ ಕಾಲ ಹಾಕಿರ್ತಾರಪ್ಪ ಕಾಲ ಮೇಲೆ.
ನೀ ಗುಡಿ ಮತ್ತೆ ನೋಡಿಲ್ಲ ಇದನ್ನ ಎಲ್ಲಿದ ಅದಕ್ಕಣ್ಣ ಮತ್ತೆ ಇದು ದೊಡ್ಡ ಗುಡಿ ಕಟ್ಸರ್ ಕಾಲಮ್ ಮತ್ತೆ ಇದೆಲ್ಲ ಮತ್ತೆ ಇದ್ರ ಮಣ್ಣ ಮತ್ತೆ ಕಾಳ ಮಣ್ಣ ಕಾಲಮ್ ಇದು ನೋಡುದ್ಲ ತೆಗ್ದಾರ ಕಾಲಮ್ ಹಾಕಕ್.
ಹ್ಮ್
ಅಜ್ಜ ಆರಾಮದಿಯಾ? ನಾನು ಗುರ್ತಕ್ಕೇನಿಲ್ಲ.
ಏನು ಗೊತ್ತ?
ಇದಾರಿಪ್ಪ ನಮ್ಮ ಕಾಕಾರ ಮನಿಯವ್ರು. ನಿನ್ ಗಾಡಿ ತಗೊಂಡ ಅಂತಂದಲ್ಲ, ಇದೇ ಗಾಡಿ ತಗೊಂಡಾರ ನಮ್ಮ ಕಾಕಾರ.
ಸಾಕಾಗಿಲ್ಲ ಅಂತಿರ್ಲಿಲ್ಲ.
ಆಂಟಿ
ಡ್ಯೂಟಿ ಹೋಗಿರ್ತಾರ ಅವ್ರು.
ಅಣ್ಣ ಏನ್ ಮಾಡತಿ?
ಮತ್ತೆ ಆರಾಮ್ ನಾವು ಟೈಮ್ ಆಗೈತೆ ಭಾಳ ಹೊಂಟದ ಅದಕ್ಕೆ.
ಹೌದಾ?
ನಿಮ್ಮ ಕಾಕನ ಮನೆ ರೀ.
ಇದು ನಿಮ್ ಕಾಕ, ಇದು ನಿಮ್ಮ ಅಣ್ಣ ನೋಡ್ರಿ.
ನಮ್ಮ ಆಂಟಿ ರೀ, ಇದು ನಮ್ಮ ಅಣ್ಣ ಗನು ಅಂತ.
ಟೈಮ್ ಬಂದು ನಿಂತಾನೀಗ.
ಡಬ್ಬಿ ಹಾಕೋತಿಯ? ನಮ್ಮ ಅಣ್ಣ ಕೆಲ್ಸಕ್ಕೆ ಹೋಗಿ ಡಬ್ಬಿ ಹಾಕೊಳತಾನ. ಹ್ಮ್ ದೊಡ್ಡ ಟಿವಿ ತಗೊಂಡ್ರು ಕಾಕಾರ.
ಕೈ ಮತ್ತಪ್ಪ
ಅವಣ್ಣ ಇದೈತಲ್ಲ, ಇವ್ರ ನಮ್ಮ ಅಜ್ಜ ಫೋಟೋ ಮಸ್ತ್ ಮಾಡ್ಸ್ಯಾರ ನೋಡಿ ಅವ್ರದ್ದು ಅಜ್ಜ ಅಮ್ಮಂದ.
ಬೋರ್ಡ್ ಐತಿದೆ ದೇವ.
ಮಾಮಾರ
ಹಾ ಇದು ನಮ್ಮ ಅಜ್ಜ ನಮ್ಮ ಅಮ್ಮ ಅಲ್ಲಿ ಆ ಮನ್ಯಾಗ ಹೋದಾವ ಫೋಟೋಗಳು.
ಬೆಳಗ್ಗೆ ಹೋಗ್ಯಾರ ಡ್ಯೂಟಿಗೆ.
ನೀರು ಬಸ್ ನೀರು ಕುಡಿ ಬಾ.
ಟಾರ್ಚ್ ಹಚ್ತಾನಂತ.
ಬಸ್ಸು ನೀರ್ ಕುಡಿ.
ಹಾಂ, ಅದ ಡಾನ್ ತೋ ನೋಡ್ತಡಿ, ಯಾವ ಫೋಟೋ ತೋರ್ಸಕತ್ತಾನ ಚಂದ ನಮ್ಗೆ ತೋರ್ಸಕ್ ಬರೋಲ್ಲ ಅದ. ಓ ಕೃಷ್ಣನ್ ದೊಡ್ಡ ಬಿಟ್ರಿ ಬಿಡಿದ್ರಿ, ತುಂಬ ಆಗ್ಯಾನ ಕೃಷ್ಣ.
ನೀರ್ ಕುಡಿ ಬಾ. ಊಟ ಮಾಡ್ಯಾರ ಏನೋ ಒಂದ್ ಮನೆ ಕರ್ಕೊಂಡ್ ಹೋಗಿದ್ಲ, ದವಾಖಾನೆ ಬೈ ಅಂದ್ರ ಅವರು. ಕಡೆ ಏನ್ ಆರಾಮಾಗೈತಿ? ಆರಾಮಾಗೈತಿ.
ಇದು ರೀ ನಮ್ಮ ಅಣ್ಣಾರ್ ತೊಗೊಂಡಿದ್ದ ಗಾಡಿ, ನಮ್ಮ ಕಾಕಾರ ತೊಗೊಂಡಿದ್ದ.
One hour later.
ನಮ್ಮ ಕಾಕಾರ ಮನಿ ಶ್ರೀ ಕಾಳಿಕಾದೇವಿ ನಿಲಯ. ಈಗ ಇನ್ನೊಂದು ಮೂರು ತಿಂಗ್ಳು ಕಲಿದೈತಿ ಈಗ. ಸೊ ಇಲ್ಲೇ ಶಾಲೆ ಐತ್ರಿ, ಅದು ತೋರ್ಸ ಇಲ್ಲಿ ಕಾಣ್ತೈತಿ ನೋಡ್ರಿ, ಬೋರ್ಡ್ ಹಾಕ್ಯಾರ್ದು. ಇದುವೇ ಶಾಲೆ ನಮ್ಮಮ್ಮ ಕಲ್ತಿದ್ದ.
ಹಾ ಹಾ ಈಗ ಸೀದಾ ಹೋಗಿ ಮಲ್ ಮಲಸ ಗುಡಿ.
ಹಾಂ ಹಾಂ ಸರ್, ಸಣ್ಣ ಹೊಕ್ಕೆ ಅಂತ ರಕ್ತ ಚೆಕ್ ಮಾಡಿ ಕೂಡ ಬಂದತಿ.
ಬಾ ಬಂದ್ರ ಬಾ.
ಎಲ್ಲ ತೋರಿಸ್ಕೊಂಡಿದ್ದಂತೂ ಆತ್ರಿಪ್ಪ. ಈಗ ಊರಿಗೆ ಹೋಗ್ಬೇಕು ನಾಲ್ಕು ಗಂಟೆಗೆ. ನಾ ಈ ಕಡೆ ನೋಡ್ತೀನಿ ಕ್ಯಾಮ್ರಾ, ಇಲ್ಲಿ ನೋಡ್ಬೇಕಿತ್ತು ಆ್ಯಕ್ಚುಲಿ. ಸೊ ಇವು ಡಾಕ್ಟ್ರ್ ನಾನು ಹಿಂಗೆ ರೀ ಮತ್ತು ಕೋಚಿಂಗ್ ತೊಗೊಳತ್ತೇನೆ ಅಂತ ಅನ್ನೋತ್ಲಕ್ಕ ಭಾಳ ಖುಷಿ ಪಟ್ಬಿಟ್ರೆ. ಏ ಎಷ್ಟು ಚಂದ ಮಾತಾಡಿದ್ರಪ್ಪ ಅಂದ್ರೆ ಮನಸ್ಸು ತುಂಬಿ ಬರುವಂಗೆ ಮಾತಾಡಿದ್ರೆ. ಸೊ ಮೊದ್ಲೇಕ ನಮಗೆ ನಾನು ನಿಮ್ಗೆ ಹೇಳ್ದಂಗೆ ಸರ್, ಇಲ್ಲೇನು ಫೋಟೋ ಹಾಕ್ಯಾರಲ್ಲ ಆ ಫೋಟೋದಾರ ಏನು ಇಲ್ಲಿ ಬಂದೇವಲ್ಲ ಹಾಸ್ಪಿಟ್ಲಿಗೆ, ಅವ್ರ ಅಪ್ಪಾಜಿಯವರು ಇಲ್ಲಿ ಫೋಟೋ ಹಾಕಿದ್ದು. ಅವು ಇವ್ರ ಅಪ್ಪಾಜಿಯಾರ ಜೊತೆ ಇವ್ರ ಅಪ್ಪಾಜಿ ಇಲ್ಲಿ ಫೋಟೋ ಹಾಕ್ಯಾರಲ್ಲ, ಈ ಫೋಟೋದಾಗಿನಾರ ಅಪ್ಪಾಜಿ ನಮ್ಮ ಅಜ್ಜಿಯಾರ ಅಪ್ಪಾಜಿ, ನಮ್ಮ ಅಜ್ಜಿ ಏನದಾರಲ್ಲ ನಮ್ಮ ಅಜ್ಜಿಯಾರ ಅಪ್ಪಾಜಿ ಫ್ರೆಂಡ್ಸ್ ಅಂತ. ಸೊ ನಮ್ಮ ಅಜ್ಜಿ ಭಾಳ ಸ್ಟೋರಿ ಇಲ್ಲ ಇವ್ರದ್ದು ಬಗ್ಗೆ ಹೇಳ್ತಾರೆ, ನಮ್ಮದು ಅವ್ರದ್ದು ಬಾಂಧವ್ಯ ಹೆಂಗಿದೆ ಅಂತಂದ್ರೆ ನಮ್ಮ ಅಜ್ಜಿ ಭಾಳ ಸ್ಟೋರಿಗಳು ನನ್ನ ಮುಂದೆ ಹೇಳ್ಯಾಳ. ಸೊ ನಾ ಅದನ್ನೆಲ್ಲ ಅವ್ರ ಮುಂದೆ ಅಂದೆ. ಸೊ ನೆಕ್ಸ್ಟ್ ಏನಪ್ಪ ಅಂತ ಅಂತಂದ್ರೆ ಅವ್ರ ಪರ್ಸ್ನಲ್ ನಂಬರ್ ಕೊಟ್ರು ನನಗೆ ಅವರು. ದೇಶಪಾಂಡೆ ಡಾಕ್ಟ್ರ್ ಅಂದ್ರೆ ಇಡೀ ಧಾರವಾಡದಾಗನ ಒಂದು ಒಂದಿಷ್ಟು ಈ ಹಳ್ಳಿಗಳು ಏನಂತದಾವಲ್ಲ, ಈ ಕಡೆ ಮಗ್ಳು ನವಲಗುಂದ ಕಡೆ ಸೈಡ್ ಎಲ್ಲ ಹಳ್ಳಿಗಳಿಗೂ ಗೊತ್ತದಾರ, ಅಷ್ಟು ಫೇಮಸ್ ಇವ್ರು ಡಾಕ್ಟ್ರು. ಸೊ ನನ್ನ ಪರ್ಸ್ನಲ್ ನಂಬರ್ ಕೊಟ್ರೆ ಫುಲ್ ಖುಷಿ ಆಗ್ಬೇಕು, ಖುಷಿಯಾಗಿ ಮಾತಾಡಿದ್ರೆ. ಸೊ ಈಗ ಗುಳಿಗೆ ತೊಗೊಂಡು ಹೋಗ್ಬೇಕಾಗೈತಿ ನಮ್ಮ ಊರಿಗೆ, ನಾಲ್ಕು ಗಂಟೆಗೆ ಬಸ್ ಐತಿ. ಸೊ ಇವತ್ತು ಬೆಂಗ್ಳೂರಿಗೆ ಹೋಗ್ಬೇಕಾಗೈತಿ ನಾ ರಾತ್ರಿ. ಮುಂದೆ ಸಿಗ್ತಾನಂತೆ.
ಹ್ಞೂ ನಾಲ್ಕು
ಸ್ಟೇಟ್ ಆಗಿರ್ರಿ ಮಮ್ಮಿ ಅವ್ರ ಡಾಕ್ಟ್ರ್ ಈ ಕಡೆ ಬಸ್ ಐತಿ, ಇಲ್ಲಿ ಬಾ, ಇಲ್ಲಿ ಬಾರವೇ.
ಏನ್ ಮಾಡುದು? ಅಲ್ಲ, ಇದು ನಾಲ್ಕು ಬಸ್ ನಾಲ್ಕು ಗಂಟೆಗೆ.
ಮಮ್ಮಿ ಡಾಕ್ಟ್ರ್ ಹೆಂಗೆ ಮಾತಾಡಿದ್ರು?
ಹ್ಮ್ ಡಾಕ್ಟರ್ ಚಂದ ಮಾತಾಡಿದ್ರು, ಚಲೋ ಮಾತಾಡಿದ್ರು. ಇದನ್ನ ಮಾಡ್ತೀರ ಅಂದ್ರೆ ಬ್ಯಾಡ ಅಂದ್ರ ಅವ್ರು.
ಏನು ಅಂದ್ರೆ ಈಗಲ್ಲ, ನಾನು ಇನ್ನೊಂದಿಷ್ಟು ಇನ್ನೊಂದು ಯಾವಾಗಾರ ನಾನು ಅಚೀವ್ಮೆಂಟ್ ಮಾಡಿದಾದ್ಮೇಲೆ ನಾನು ನಿಮ್ಮ ಜೋಡಿ ಒಂದು ಸ್ವಲ್ಪ ನಿಮ್ಮ ಅನುಭವನ ಶೇರ್ ಮಾಡ್ಕೋಬೇಕ್ರಿ.
ಅದೇನು ಟೈಮ್ ಇರ್ಲ
I want to make a interview of you ಅಂತ ಕೇಳ್ಕೊಂಡೆ. ಯಾರಾದರೂ ಈ ಹಾಸ್ಪಿಟ್ಲಿಗೆ ಬರ್ಬೇಕಪ್ಪ ಅಂತಂದ್ರೆ ಈ ನಂಬರಿಗೆ ಮೊದ್ಲೇಕ ರಿಜಿಸ್ಟರ್ ಮಾಡಿಸ್ಬೇಕು. ಇಲ್ಲ ಐತೆ ನೋಡ್ರಿ ಇದು. ಹೆಸರು ನೋಂದಾಯಿಸಲು ರೋಗಿಯ ಹೆಸರು, ಊರು, ಫೋನ್ ನಂಬರನ್ನು ಈ ಫೋನ್ ನಂಬರ್ಗೆ ಬೆಳಗ್ಗೆ ಎಂಟು ಗಂಟೆಯೊಳಗೆ ವಾಟ್ಸಪ್ ಮಾಡಬೇಕು. ಫೋನ್ ಇಲ್ಲದವರು ಬೆಳಗ್ಗೆ ಒಂಬತ್ತು ಗಂಟೆಗೆ ದವಾಖಾನೆಗೆ ಬರಬೇಕು. ಸೊ ದವಾಖಾನೆ ಸಮಯ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಸಮ ಒಂದು ಗಂಟೆ ಮಟ್ಟ. ಅವರೇ ನನಗೆ ಹೇಳಿಲ್ಲ ಪ್ರಮೋಷನ್ ಮಾಡಂತಂತೇಳಿ, ಬಟ್ ನಾನು ಹೇಳತ್ತೇನೆ. ಸೊ ಭಾಳ ಒಳ್ಳೆ ಡಾಕ್ಟರ್, ಭಾರಿ ಹಂಬಲ್ ಡಾಕ್ಟರ್. ಸೊ ಬಂದು ವಿಸಿಟ್ ಮಾಡಿರಿ if you want. Mummy ಇವತ್ತು ಪೂರ್ತಿ ದಿನ ಇಲ್ಲೇ ಇಲ್ಲೇ ಆತು ಹೆಬ್ಬಾಳಗನ
ಗದ್ಲ ಬಾ ಆಯ್ತಾ ಇವತ್ತಿನ ಪಾಳಿ ಅಂದ
ದವಾಖಾನೆ ಅಡ್ಡಾಡಿದೀವಿ. ನಮ್ದು ಅತ್ತಿಯಾರ ಮಣಿ, ನಮ್ಮ ಅಂಟಿಯಾರ ಮಣಿ, ದೇವ್ರ ತಮ್ಮಾರ್ವೆ.
ತೊಂಬಾರ ಚೀಲ ವಜ್ಜಾಕತ್ ನಿನಗ. ಈ ಹಗರ ಅಂತ ಹಗರ ಅಂದ ಈಗ.
ಸೌತಿಕಾಯಿ ತಿನ್ನಲ್ಲ ಅಂಟಿ.
ಸೊ ಈಗ ಹೋಗೋಣಂತ
ಒಂದ್ ಸೌತಿಕಾಯಿ ತಿನ್ನ.
ಊರಿಗೆ. ಊರಿಂದ ಹೋಗ್ಬೇಕು ಮತ್ತೆ ಹೊಳ್ಳಿ ಧಾರವಾಡಕ್ಕೆ ಹೋಗ್ಬೇಕು. ಹೋಗಿ ಹೋಗ್ಬೇಕು ಮಾಡಿದ್ದೇನ ಅಲ್ಲಿ ನನ್ನ ರೂಮಿಗೆ.
ಈಗ ಏನ್ ಮಾಡ್ತೀವಿ? ಹೊಲ ಮಳೆ ಹೋಗಿ ರೂಮಿಗೆ.
ಅಲ್ಲೆಲ್ಲ ಇವು ಅರಬಿ ಪರಿಬಿ ಅದಾವ, ಹೊಸ ಅರಬಿ.
ಈಗ ನೆಟ್ಟಗ ಇರುವಲ್ಲ ಹೋಗೋ, ಇರುವಲ್ಲ ಹೋಗಲ್ಲ, ಅಲ್ಲೇ ಇರ್ಲಿ.
ನಮ್ಮ ಸಾದ್ರ ಮಾವನ ಮದ್ವೆ ಹಾಕೊಂಡು
ಬಂದ ಹೋಗಂಗೆ ಏನ್ ಮಾಡ್ತಿ ಈಗ?
ಅವೆಲ್ಲ ಹೊಸ ಅರಬಿ ಎಲ್ಲ ಅಲ್ಲೇ ಅದಾವು, ಪುಸ್ತಕ ಎಲ್ಲ ಅಲ್ಲೇ ಅದಾವು.
ವಜ್ಜೆ ವಜ್ಜೆ ನಾವು ಒಂದಿನ ಚೇತನ ಕರ್ಕೊಂಡು ಆ ಚಾವಿ ಕೊಟ್ಟು ಒಂದಿನ ಹೋಗ್ಬಿಡ್ತಾನೆ ಬೇಕಾರೆ ಎದಂಗ ತೊಗೊಂಬರ್ತಾನ ಅವನ.
ನನ್ನ ಕರ್ಮ ಹೆಂಗ ಆಗ್ಬಿಟ್ಟತ್ತ ಅಂದ್ರೆ ಅಲ್ಲೊಂದ್ ದಿವಸ ಇಲ್ಲೊಂದು ಸಾಕದಂಗ ಆಗ್ಬಿಟ್ಟತ್ತ ಹೋಗಿ. ಹಾ,
ನೀ ಅಂತಲ್ಲಿ
ಸೊ ಈಗ ಹಿಂಗ್ ಹಿಂಗ್ ಊರಾಗ ಅಡ್ಡಾಡಿದ್ದಿದ್ದಿಲ್ಲ ಒಟ್ಟ. ಹಿಂಗ್ ಭಾಳ ದಿನ ಆಗೈತೆ ಹಳ್ಳ್ಯಾಗ ಅಡ್ಡಾಡೋಲ್ಲಿ. ಅಲ್ಲಿ ಬೆಂಗಳೂರಾಗ ಅಡ್ಡಾಡೋದು ಮತ್ತು ಬಿಟ್ರೆ ನಮ್ಮ ಊರಾಗ ನಮ್ಮ ಮನೆಯವ್ರು ಅಲ್ಲಿ ಊರ್ ಹೊರಗೈತಿ. ಹಿಂಗೆ ಓಣ್ಯಾಗ ಪಾಣ್ಯಾಗ ಅಡ್ಡಾಡಿ ಭಾಳ ದಿನ ಆಗೈತಿ. ಸೊ
ಚಂದ ನೋಡೋ, ಚಂದಾಗಿ ಇದು ಮಾಡ, ಅಭ್ಯಾಸ ಮಾಡು. ಅದನ್ನ ಇದನ್ನ ಟೆನ್ಷನ್ ಮಾಡ್ಕೋಬೇಡ. ಡಾಕ್ಟರ್ ಸೊಪ್ಪಿ ಅದಾರ.
ಹಾ, ಅದನ್ನ ಅಂದ್ರ ಅವ್ರು
ಅದ್ರ ಇದನ್ನ ಏನು ಬ್ಯಾರೆ ಏನು ಮಾಡಕ್ ಬೇಡ, ಓದೋದು ಬಿಟ್ಟು.
ಎಷ್ಟು ಜನ ಮಾತಾಡಿದ್ರಲ್ಲ.
ಹ್ಮ್ ಚಂದ ಮಾತಾಡ.
ಸೊ ಈಗ ಊರಿಗೆ ಹೋಗ್ಬೇಕು. ಈಗ ನಾಲ್ಕು ಗಂಟೆಗೆ ಬಸ್ ಐತಿ, ಊರಿಗೆ ಹೋಗ್ಬೇಕು. ಊರಿಂದ ಮತ್ತೆ ಧಾರವಾಡಕ್ಕೆ ಬಂದು ಧಾರವಾಡ ಗೊತ್ತಿಲ್ಲ, ಮುಂದಿನ ಪ್ಲಾನ್ ಮುಂದೆ ತಿಳಿಸ್ತಾನಂತ. ಬರ್ರಿ. ಸಿಹಿ ಮಸ್ತ್ ಆಗೈತಿ.
ಓದಾಕಿ.
ಈ ಗುಡಿ ಐತಲ್ರಿ, ಇಲ್ಲೇ ಈರಣ್ಣನ ಜಾತ್ರೆಕಿತ್ತ. ಈರಣ್ಣನ ಜಾತ್ರೆಗೆ ನಾನು ನಮ್ಮ ಅಜ್ಜ ಬರ್ತಿದ್ದೀವ್ರಿಪ್ಪ. ನಾ ಸಣ್ಣವಿದ್ದಾಗ ನಮ್ಮ ಅಜ್ಜ ಬರ್ತಿದ್ದ ಕರ್ಕೊಂಡು.
ಅದು ಸ್ವಲ್ಪ ಎಣ್ಣೆ ಹಾಕಿ ತೊಂಬರ್ಲ ಹೋಗಿ.
ಅವಾಗ ಎಲ್ಲಿ ತಂಬರ್ತೀವಿ? ಸಣ್ಣವಿದ್ದಾಗ ನಾನು ಈರಣ್ಣನ ಮತ್ತು ನೋಡಿದ್ದೆ ಜಾತ್ರೆಗೆ ಬಂದಾಗ. ಹೊಳ್ಳಿ ಈಗ ಬಂದಿದ್ದು ನೋಡ್ರಿಪ್ಪ ನೋಡಕ್ಕೆ. ಇಲ್ಲೇ ಜಾತ್ರೆಯಾಗ ಗುಗ್ಗಳಕ್ಕೆ ಬರ್ತಿದ್ದ ನಮ್ಮ ಅಜ್ಜ. ನಮ್ಮ ಅಜ್ಜ ಪುರ್ವಂತ, ನಾನು ಕೂಡ ಪುರ್ವಂತ, ಇಬ್ಬರು ಕೂಡ ಬರ್ತಿದ್ವಿ ನಾನು ನಮ್ಮ ಅಜ್ಜ ಜಾತ್ರೆಗೆ ವರ್ಷ. ಸೊ ಇಲ್ಲಿ ಅದಕ್ಕೆ ಹಂಗಾರೆ ಹೋಗಿ ಬಂದ್ರೆ ದಾರ್ಯಾಗ ಐತಂತ ಬಂದೆ ನಾನು ನಮ್ಮವ್ವ. ಸೊ ಇಪ್ಪತ್ತು ರೂಪಾಯಿ ಕೊಟ್ಟು ಇದನ್ನು ತೊಗೊಂಬಂದೆ, ತುಪ್ಪದ ಪ್ಯಾಕೆಟ್. ಇದು ರೀ ಅದ್ ಗುಡಿ. ನಮ್ಮ ಅಜ್ಜಾರ್ದ ಬರ್ತಿದ್ವಲ್ಲ ಮೊದ್ಲೇಕ, ಅವಾಗ ನಮ್ಮ ಇಲ್ಲೇ ವಸ್ತಿ ಇರ್ತಿದ್ವಿ ಮೊದ್ಲೇಕ. ಈ ಕಡೆ ಇದ್ದು ಬಾಗ್ಲದ್ದು, ಈ ಕಡೆ ಬಾಗ್ಲದ್ದು ಮನೆಗಳು, ಅಲ್ಲಿ ವಸ್ತಿ ಇರ್ತಿದ್ವಿ.
ನೀನ ಹಾಕಲ್ಲ, ನಮ್ಗೇನ್ ಮಾಡ್ತೀವಿ?
ತುಪ್ಪ ಕೊಟ್ರ ಮಮ್ಮಿಯವರು.
ಹಾ,
ತುಪ್ಪಿದ
ತುಪ್ಪಕ್ಕ ಹಚ್ಚ.
ನೀನು ಹಾಕ್ಬಾರ್ದು.
ಇಪ್ಪತ್ತು ರೂಪಾಯಿ ಇದಕ್ಕ.
ಹತ್ತು ರೂಪಾಯ್ದು ಕೊಟ್ರ ತುಪ್ಪದ್ದು.
ಹ್ಮ್
ಹಿಂಗೆ ಒಳಗೆ ಆಗಿಲ್ಲನ?
ಹ್ಮ್ ಅಲ್ಲೇ ಇತ್ತು.
ಒಳಗೆ ಹೋಗಿ ಕಾಸು ಮಾಡ್ಕೊಂಬರ್ತಾರೆ ವಿಡಿಯೋ. ಇದೆ ನೋಡ್ರಿಪ್ಪ ಅದ ಈರಣ್ಣ. ಇದೇ ಈರಣ್ಣ ಜಾತ್ರೆಗೆ ಬರ್ತಿದ್ವಿ ನಾವು,
ನಿಮ್ಮ ಅಜ್ಜ ಇಲ್ಲೇ ಬರ್ತಂತ ಒಡಪ ಹೇಳಕ್ ವರ್ಷ ಏರಾನ ಜಾತ್ರೆಯಾಗ ಇಲ್ಲೇ ಬರ್ತಿದ್ ನಿಮ್ಮ ಅಜ್ಜ.
ವರ್ಷ ಬರ್ತಿದ್ವಿ. ನಾ ಇದನ್ನಕ್ಕೆ ನಮ್ಮ ಪೂಜಾರಿ ಇಲ್ಲೇ ಹೆಂಗೆ ನಿಂತ ನೋಡ್ದ ಸ್ವಾಮಿಗಳು ಇವ್ರನ್ನೆಲ್ಲ ಜಾಗದಾಗ ಹಾಕ್ ಬೇನಾಗಿಲ್ಲ.
ನೀನೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಏ ನೀನೊಂದ್ ಹಾಕ್ ನಿನ್ ಕೈಲಿ ಏಟ ಹಗರ್ಕ.
ನಾ ಹಾಕಿರಿ, ನೀ ಹಾಕಿರೇನ? ಈಗ ಇದೇ ಐತಲ್ರಿಪ್ಪ, ಕಾರ್ತಿಕ್ ಐತಲ್ಲ, ಅದಕ್ಕೆ ನಮ್ಮ ದೀಪ ಹಚ್ಕೋಣ ಅಂತ ಅಂತಂದೆ.
ತಡಿ ಸಾಕ, ಅಲ್ಲಿ ಅಲ್ಲೇ ಟಚ್.
ಸೊ ನಡಿ.
ಹಾ ನೀರ್ ಶನಿ ಹಾ.
ಅವಾಗ ಎಷ್ಟನೇ, ಇನ್ನೂ ಒಂದನೇತ್ನೇ ಎರಡನೇ ಇದ್ದೆ ನಾನು, ಬರೀ ಒಂದನೇತ್ನ ಎರಡನೇ ಇದ್ದೆ.
ಅಲ್ಲಿ ಊರಾಗ ಇರಾನ ಹೋಗ್ಬೇಕಂದೆ, ಇಲ್ಲೇ ಬರೋದು. ತಡಿ.
ಸಣ್ಣ ತಡಿ ಸ್ವಲ್ಪ, ಸಣ್ಣ ಹುಡುಗ ಗುಗ್ಗಳ, ಸಣ್ಣ ಹುಡುಗ ವಡಪ ಅಂತನ್ಪ ಅಂತಂತ ಹೇಳಿ ಇಡೀ Hebballi ಮಂದಿನ ನಿಂತು ನೋಡಾಕತ್ತಿತ್ತು ಅವತ್ತು. ಅಷ್ಟು ಚಂದ ವಡಪ ಅನ್ನಕತ್ತಿದ್ದೆ, ಅಷ್ಟು ಚಂದ ಹಿಂಗೆ ಹೋಗೈತೆ ಗುಗ್ಗಳ. I will show you the way ಹೆಂಗೆ ಗುಗ್ಗಳು ಹೋತಂತಂತೇಳಿ. ಸೊ ಇವೆಲ್ಲ ಈಗ ನಿಮ್ಗೆ ಹೇಳಿದ್ರೆ ಇದು ಅತಿಶಯ ಅನ್ನಿಸ್ಬೋದು, ಸುಳ್ಳು ಅನ್ನಿಸ್ಬೋದು, ಬಟ್ ಇದೆಲ್ಲಾನು ಸತ್ಯ. ಇದೆಲ್ಲಾನು ನನ್ನ ಜೀವನದಾಗ ಆಗಿ ಹೋದಂಥದ್ದು. ಹೆಬ್ಬಳ್ಳಿಯಲ್ಲಿ, ಮರಬಲ್ಲಿ, ಈಗ ಸದ್ಯಕ್ಕೆ ಇದ್ದಿದ್ದು ನಾ ಬೆಂಗಳೂರಲ್ಲಿ. ಸೊ ಈಗಿನ ಅವಸಾನ ನನ್ನ ಡ್ರೆಸ್ ನೋಡಿದ್ರೆ ನಿಮಗೆ ಇವೇನು ಗುಗ್ಗಳ ಮಾಡಿರ್ಬೇಕಂತ ಅಂತೇಳಿ ಅನಿಸ್ಬೇಕು. ಸೊ ಸಣ್ಣವಿದ್ದಾಗ ನಾನು ಇಲ್ಲಿ ಈರಣ್ಣನ ಗುಗ್ಗಳ ಮಾಡಕ್ಕೆ ಪ್ರತಿ ವರ್ಷ ಬರ್ತಿದ್ದೆ ನಾನು, ನಮ್ಮ ಅಜ್ಜ. ನಾ ಒಂದು ವರ್ಷ ಬಂದು ನಂಗೆ ನೆನಪೈತಿ, ಬಟ್ ನಮ್ಮ ಅಜ್ಜ ಮಾತ್ರ ಪ್ರತಿ ವರ್ಷ ಬರ್ತಿದ್ದ. ಇಲ್ಲಿ ಇಲ್ಲಿ ಜಾತ್ರೆ ಗುಗ್ಗಳ ಮುಗಿಸ್ಕೊಂಡು ಒಳ್ಳೆ ಇದಕ್ಕೆ ಹೋಗಿದ್ದ, ಅಲ್ಲೇ ಮಂಗಳಗಟ್ಟಿಗೆ, ನಮ್ಮ ಅಜ್ಜಿ ಊರಂತ ಕರೀತದೆ, ಅಲ್ಲಿ ಹೋಗಿದ್ದ. ಅಲ್ಲಿ ಜಾತ್ರೆ ಮುಗಿಸ್ಕೊಂಡು ಆಮೇಲೆ ಬರ್ತಿದ್ದ ಊರಿಗೆ. ನಮ್ಮ ಊರಿಗೆ ಅವರು ಕಾಯಿ ಕೊಡಕ್ಕೆ ಅಂತ ಬರ್ತಿದ್ರು. ಕಾಯಿ ಕೊಡಕಂದ್ರೆ ನಾಳೆ ಗುಗ್ಗಳ ಐತ್ರಿ, ಇಷ್ಟನೇ ತಾರೀಕಿಗೆ ಬಂದ್ ಮಾಡಿ ಹೋಗ್ರಿ ಗುಗ್ಗಳ ಅಂತ ಅಂತೇಳಿ ಅಜ್ಜಗೆ ಕೊಟ್ಟಕ್ಕಿದ್ರು, ಕಾಯಿ ಕೊಟ್ಟಕ್ಕಿದ್ರು. ಸೊ ಸರಿಪ್ಪ ಮಮ್ಮಿ, thank you.
ಚಂದ ಹತ್ತಿಲ್ಲ.
So ಇದೆ ನೋಡ್ರಿಪ್ಪ ದೇವಸ್ಥಾನ, ಜಾಗೃತ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, Hebballi Dharwad. ಇದಾರೆ ಹಿಂಗೆ ಹೋಗೈತೆ ಗುಗ್ಗಳ ಅವತ್ತು. ಅಮ್ಮ ಬೇ ಅಜ್ಜ ಇಲ್ಲೇ ಕುಂತಾನ ಬೇ, ಅಲ್ಲಿ ಆಗಲ್ ತೋರಿಸಿದಲ್ಲ ಅಜ್ಜನ. ಈ ಅಜ್ಜ ನಮ್ಮ ದೊಡ್ಡವಾರ ಅಪ್ಪಾಜಿ ರೀ ಅವರು, ಇಲ್ಲೇ ಕುಂತಾನ ಅಜ್ಜ. ಮಮ್ಮಿ ಅಲ್ಲಿ ಹೋದ್ಯಾ? ಸೊ ಇಲ್ಲಿ ಐತಲ್ರಿ, ಇದು ಸಾವಿರ ಮಲ್ಲಿಗೆ ಗಿಡ ಅಂತಂತ ಅಂತ ಹೇಳಿ. ಸೊ ಸಾವಿರ ಮಲ್ಲಿಗೆ ಗಿಡ ಅಂತ ಎಷ್ಟು ದಿನ ಆಗಿತ್ತು ಇದು ನೋಡಿಲ್ಲ. ನಮ್ಮ ಮಮ್ಮಿ ಕೊಟ್ಟ ಅಂತ ತಗೊಂಡೀನಿ, ಮಮ್ಮಿ ತೊಗೊಂಬ ಅಂತಂತಂದ್ರೆ ಸಾವಿರ ಮಲ್ಲಿಗೆನ. ಗುಡಿಯಿಂದ ಏನೋ ದೂರ ಬಂದಿಲ್ಲ, ನಾವು ಇಲ್ಲೇ ಇದೆ. ಮಮ್ಮಿ ನೀವು ಹಂಗ ಬಾವು ಕೊಡುವಂಗ ಹೋಗಿ ಹಂಗ ಮತ್ತೆ ಓಡ್ಕೊಂತ. ಸೊ ಇದು ಐತಲ್ರಿ ನಮ್ಮ ಅಮ್ಮನ ನೆಗೆಣ್ಣಿ, ಅಂದ್ರೆ ನಮ್ಮ ಆಗಲೇ ಅಲ್ಲಿ ಫೋಟೋ ತೋರಿಸಿದ್ರ ನಮ್ಮ ಅಜ್ಜ ಅಮ್ಮ ಫೋಟೋ ಒಳಗೆ. ತವ್ರ ಮನೆ ರೀ ಇದು, ಹಾಂ ತವ್ರ ಮನೆ ರೀ ಇದು. ಪಾಪ ಹಿಂಗಾಗೈತಿ. ಅಲ್ಲೊಂದು ಇದು ಐತ್ರಿ ಮಸೀದಿ, ಅದ್ರ ಮ್ಯಾಗ ಏನಂತ ಐತಿಪ್ಪ ಅಂತಂದ್ರೆ ಸರ್ವಧರ್ಮದ ಮಸೀದಿ ಅಂತಂತ ಐತಿ, ಎಲ್ಲಾ ಧರ್ಮಗಳ ಮಸೀದಿ ಅಂತಂತ. ಹಾ ಮಸೂತಿ ಬೇ ಮಸೂತಿ ಅಲ್ಲೊಂದು ಇದು ಅಂತ ಐತ್ರಿಪ್ಪ ಗುಡಿ. ಇದ್ರ ಹಿಸ್ಟ್ರಿ ಐತಿ ಭಾಳ ಆ ಜಾಗದ್ದು. ವಿಡಿಯೋ ಮತ್ತೆ ಭಾಳ ಲೆಂದಿ ಆಕತಿ ಹೇಳ್ಕೊಂತ ನಿಂತ್ಬಿಟ್ನ ಅಂತ ಅಂತಂದ್ರೆ ಅದ್ರ ಬಗ್ಗೆ ಎಲ್ಲ ಭಾಳ ಚಂದ ಚಂದ ಸ್ಟೋರಿ ಅದಾವ. I know ನಂಗೆ ನಮ್ಮ ಅಜ್ಜಿ ಎಲ್ಲ ಹೇಳ, ಮತ್ತು ನಾನು ಇದ್ರದೊಂದು ಬುಕ್ ಐತಿ ಈ ಹೆಬ್ಬಳ್ಳಿ ಇತಿಹಾಸ ಅಂತೇಳಿ, ಆ ಬುಕ್ನಾಗೆಲ್ಲ ಓದೀನಿ. ಈ ಹಣಿಗೆ ಇದನ್ನ ಹಚ್ಚಿದ್ದೇನೆ ಮಮ್ಮಿ ವಿಭೂತಿ.
ಹ್ಮ್ ಇವತ್ತಿ ಇವತ್ ಚಂದ ಹತ್ತಲ್ರಿ.
ಸೊ ಭಾಳ ಚಂದ ಚಂದ ಇದು ಭಾಳ ಫೇಮಸ್ ಊರಿದೆ. ಯಾಕಂದ್ರೆ ನೂರ ಒಂದು ಬಾವಿ, ನೂರ ಒಂದು ದೇವಸ್ಥಾನಗಳು ಇರುವಂಥ ಊರಿದು. ಮತ್ತು ಇದಕ್ಕೆ ರಾಯರ Hebballi ಅಂತಂತ ಕೂಡ ಕರೀತಾರೆ.
ರಾಯರ Hebballi, ರಾಯರ Hebballi ಹೈದರಾಬಾದ್.
ಭಾಳಷ್ಟು ಇತಿಹಾಸ ಪ್ರಸಿದ್ಧ ಊರಿದೆ. ನಮ್ಮ ಅಜ್ಜಿ ಎಲ್ಲ ನಂಗೆ ಭಾಳ ಸ್ಟೋರಿ ಹೇಳಾಳ, ಬಟ್ I know ಓದೇನಿ ಕೂಡ. ಸೊ ಮುಂದೆ ಸಿಗ್ತಾನಂತ ಸ್ಟೇಟ್ ಆಗಿರಿ.
ಕಾರ್ ಗಾಡಿ ಇಲ್ಲಿ.
ಅದ್ರದ್ದೊಂದು ಸ್ಟೋರಿ ಮುಂದೆ ಹೇಳ್ತಾನಂತ ಯಾವಾಗಾರ if time ಪರ್ಮಿಟ್ಸ್.
ಸೈಡ್ ಬಾ, side ಬಾರಪ್ಪ ಈ ಕಡೆ.
ಇದು ಮೊದ್ಲೇಕ ಗುಡಿ ಈ ಕಡೆ ಮಗ್ಳು ಬಾಗ್ಲಿದ್ದ, ಈಗ ಇಂಥ ದೊಡ್ಡ ಗುಡಿ ಕಟ್ಟದಾರ್ರಿ.
ದೊಡ್ಡ ಒಬ್ಬ ಇದಾಗಿಂದ
ಯಾಕಂದ್ರೆ ನಾನು ಭಾಳ ಸಲ ಬಂದಾನಿಲ್ಲೇ, ನಮ್ಮ ಊರಿಂದ ಭಾಳ ದೂರ ಇಲ್ಲಿದೆ. ನಮ್ಮ ಮಾಮಾರ ಮದ್ವೆಗೆಲ್ಲ ಭಾಳ ಬಂದಾನಿ. ಸೊ ಇದು ಮೂಗ ಬಸವನ ಗುಡಿ, ಇದು ಕೂಡ ಭಾಳ ಫೇಮಸ್ ದೇವಸ್ಥಾನ ಇಲ್ಲಿ ನಮ್ಮ ಸುತ್ತಮುತ್ತಲ ಹಳ್ಳ್ಯಾಗ. ಇಲ್ಲಿ ಅದು ಅದ್ರದ್ದೊಂದು ತೇರ್ಮಣಿ ತೋರ್ ತೋರಿಸ್ತಾನೆ ಮಮ್ಮಿ. ಈ ಜಾತ್ರೆ ಒಳಗೆ ಐತಲ್ಲ ಮಮ್ಮಿ, ಅಮ್ಮ ಅಂತಿರ್ತಾಳಲ್ಲ, ಅದನ್ನ ನಾನು ಹೂ ಇಟ್ಕೊಂಡೈತೆ ಇಲ್ಲಿಯಾಗ. ಈ ಕಡೆ ಹೋಗತ್ ನಾ ಫಸ್ಟ್ ನಮ್ಮ ಮೂರು ಬಸ್ ಕೇಳ ಮಮ್ಮಿ ಸ್ವಲ್ಪ ಇಲ್ಲೇ ಅಲ್ಲಿ ಐತಲ್ಲ, ಇದ್ರ ಜಾತ್ರೆ ನಡ್ದೈತಂತ. ತೇರಿನ ಗಾಲ್ಯಾಗ ಒಬ್ಬ ಪಾಪ ಮುಸ್ಲಿಮ್ಸ್ ಪೈಕಿ ಒಬ್ಬ ಬಿದ್ದ ಸತ್ ಬಿಟ್ನಂತ. ಹಾಂ ಸತ್ ಬಿಟ್ನಂತ. ಹಾಂ ಇದ ಅದ ಅದ ಗುಡಿ ಇಲ್ಲಿತ್ತಲ್ಲ, ಅದ ದೇವಸ್ಥಾನ.
ಹಾಂ, ಇದೇ ಅದು ಗುಡಿ, ಸಾರಿ, ಇದೇ ಅದು ಮನೆ, ತೇರಿನ ಮನೆ. ಭಾಳ ದಿನದ ಅಂತ್ರಿಪ್ಪ ಇದನ್ನ ಅಜ್ಜಿ ಅಂತಿರ್ತಾಳ, ಬರ್ರಿ ತೋರಿಸ್ತಾನಂತ. ಅದು ತೇರಿನ ಮನೆ. ಇದ್ರ ಗಾಡಿ ನೋಡ್ರಿ ನೀವು, ಒಂದೊಂದು ಗಾಡಿ ಎಷ್ಟು ದಪ್ಪದ ಅಂತಂತ, ಇಷ್ಟಿಷ್ಟು ದಪ್ಪ ಅದಾವ್ರಿ. ಕ್ಯಾಮ್ರಾದಾಗ ಕರೆಕ್ಟ್ ಕಾಣಿಸೋದ್ಲು, ಇಷ್ಟು ದಪ್ಪ ಅದಾವ, ಫುಲ್ ಹಳೇದ್ರಿ ಇದು ತೇರಿನ ಮನೆ. ಹೆಂಗೆ ಕಾಣ್ತದ ನೋಡ್ರಿ ಅದು. ಜಾತ್ರೆಗೆಲ್ಲ ಇದೇ ತೇರು ಎಳಿತಾರೆ ಜಾತ್ರೆಯಾಗ, ಬಟ್ ಮೇಂಟೆನೆನ್ಸ್ ಮಾತ್ರ ಹಿಂಗೆ ಈ ರೀತಿ ಐತಿ. ಎಲ್ಲ ಗಿಡ ಪಡ ಬೆಳೆದ ಒಂಥರ ಆ್ಯಂಟಿಕ್ ಆ್ಯಂಟಿಕ್ ಅನ್ನೋಕ್ಕಿಂತ ಒಂಥರ ಭಾಳ ಹಳೆ ಕಾಲದ ಕಣಕ, ಹಳೆ ಕಾಲದ ಆ್ಯಕ್ಚುಲಿ ಇದೆ, ಬಟ್ ಈ ರೀತಿ ಕಾಣ್ತದ ನೋಡ್ರಿ ಪದ. ತೇರಿಂಗಾಲೆಲ್ಲ ಅಲ್ಲದ ಬಾಜುಕ್ ಇಟ್ರ ತೇರಿಂಗಾಲಿ, ಇದು ತೇರಿಂಗಾಲಿ ಇಟ್ರ. ಇದು ಹುಚ್ಚಯ್ಯ ಅಂತ ಹೇಳ್ತಾರೆ, Huchchaiah. So this is what Mooga Mooga Basaveshwara ತೇರು. ಓ, ಇದು ಫಂಕ್ಷನ್ ಹಾಲ್ ರೀ ಇದು, ಈ ಊರಾಗಿಂದ ಮದ್ವಿ ಹಾಲ್. ಇಲ್ಲಿ ಸದಕ್ ನಾ ಯಾವ ಇಲ್ಲಿ ಸದಾ ಕೆಲ್ಸಕ್ಕೆ ಬಂದೇನ್ರಿ ಒಂದ್ಸಲ, ಅಡ್ಗೆ ಬಡ್ಸಾಕ ಕೇಟ್ರಿಂಗ್ ಕೆಲ್ಸಕ್ಕೆ ಇಲ್ಲಿ ಸತಕ್ಕೆ ಬಂದಾನ ಒಂದ್ಸಲ ಧಾರವಾಡದಾಗಿದ್ದಾಗ.
ಹ್ಞೂ ಬೈಂದಲ್ಲ
ಇಲ್ಲೊಂದು ಇದು ಇತ್ತು ಮಮ್ಮಿ, ಏನ್ರಿ ತಿನ್ನೋ ಮರಿ ಹೊಟ್ಟೆ ಹಸ್ತತಿ.
ನೀ ತಿನ್ನವಲ್ಪ.
ಬಂದೇವ್ರಿಪ್ಪ ಹೋಟೆಲಿಗೆ, ಹೊಟ್ಟೆ ಹಸು ಭಾಳ ಆಗ್ಬಿಟ್ಟತಿ. ಹ್ಞೂ ಎಲ್ಲ ನಾ ಮೊದ್ಲೇಕ ಸ್ವೀಟ್ ತಿನ್ನಂಗಿಲ್ಲ ಬಿಡಂಗ, ಡಾಕ್ಟ್ರ್ ಸ್ವೀಟ್ ತಿನ್ಬೇಕಂತಂತ ಹೇಳ್ಯಾರ. ಸ್ವೀಟ್ ತಿನ್ನೋದು ಬಿಟ್ಟಿದ್ದಕ್ಕೆ ಆಗಿರ್ಬೇಕು ಅದು ಬಹುಶಃ. ಸ್ವೀಟ್ ಸ್ವೀಟ್ ತಿನ್ನಂತಂತ ಹೇಳ್ಯಾರ. ಹಂಗಾರೆ ಇದಂಗೆ ಕೊಡ್ರಿ ಕೇಕ್, ಹನಿ ಕೇಕ್ ಒಂದು. ನಾವು ಒಮ್ಮೆ ತಿಂದಿಲ್ಲ ಹನಿ ಕೇಕ್. ಅಪ್ಪ ಬಂದು ತಂಬರ್ತೀನಲ್ಲ ಇದನ್ನ ಬೇಡ. ಬೇಸರ ಆಗೋದು, ಬೇಸರ ಆತದ.
ಹೆಂಗ್ ಮಾಡಾವ ಹೋಗುದು.
ಹಾ, ಟ್ರೈನ್ ಬುಕ್ ಆಗೈತಲ್ಲ ಅಲ್ಲಿ. ಬಾ ಮಮ್ಮಿ, ಬಂದಿರಿಪ್ಪ, ಬಸ್ ಹೋತ ಮತ್ತೆ ಹೊಳ್ಳಿ. ಸೊ ಊರಿಗೆ ಬಂದಾತ್ರಿ. ಹೊಲಗಳು ಎಷ್ಟು ಚಂದ ಕಾಣ್ತಾವ ನೋಡಿ. ಈ ಕಡ್ಲಿ ಹೆಂಗೈತೆ ನೋಡು. ಏನು ಇಬ್ರು ಕೂಡ ಬಿತ್ತಾರ ಇವ್ರು?
ಬಿತ್ತಾರ ಅವ್ರು ಕೊಡ್ಲಿನ ಹಾಕ್ಯಾರ ಇವ್ರು ಒಬ್ರು.
ಅಷ್ಟು ಕೂಡ ಎಷ್ಟು ಚಂದ ಕಾಣತೈತೆ ನೋಡು. ಮೂರು ಹೊಲ, ಎಲ್ಲ ಹೊಲಗಳು ಹಸ್ರು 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 ಹಸ್ರು. ಇನ್ನೂ ಇನ್ನೊಂದು ತಿಂಗಳಿಗೆ ಅಂದ್ರೆ ಮತ್ತೆಲ್ಲ ಕಡ್ಲಿ ಕಡ್ಲಿ ಬರ್ತಾವ. ದಾಡ್ದ ಕಡ್ಲಿ ಬಂದಾವ ಮ್ಯಾಲೆ, ಇಲ್ಲೇ ಬಂದಿಲ್ಲ ನೋಡ್ದ, ಈಗ ಇನ್ನೂ ಹೂ ಬಿಡತೈತಿ.
ಇಲ್ಲಿ ಇನ್ನೂ ಲೇಟ್.
ಮನೆಗೆ ಮತ್ತೆ ಆಗಮನ, ನಮ್ಮ ಮನೆಗೆ ಆಗಮನ, ನಮ್ಮ ಮನೆಗೆ ಆಗಮನ, ಆಗಮನ.
ಅಲ್ಲಿ ಹೋತದ.